ಹಾಯ್ ಫ್ರೆಂಡ್ಸ್, ವಿಡಿಯೋ ಫೋನ್ ಬಂತು, ಕಟ್ಟಾಯಿತು ನೋಡಿ. ನಾನೇನು ಜ್ವಾಲಾಮುಖಿ ನ್ಯೂಸ್ ಚಾನಲ್ ಓಪನ್ ಮಾಡ್ಕೊಂಡು ಯೂಟ್ಯೂಬಲ್ಲಿ ಹಾಕ್ತಿರೋದು ನನಗೆ ದುಡ್ಡು ಬರ್ತವೆ ಅಂತಲ್ಲ, ನನ್ನಿಂದ ನಾಲ್ಕು ಜನಕ್ಕೆ ಒಂದು ಒಳ್ಳೆಯ ಮಾಹಿತಿ ಹೋಗಲಿ ಅಂತ. ತಿಳ್ಕೊಂಡ್ರೆ ತಿಳ್ಕೊಂಡ್ರಿ, ಬಿಟ್ಟರೆ ಬಿಡ್ರಿ, ಅದು ನಿಮ್ಮ ಇಷ್ಟ, ಅದು ನಾವೇನು ಮಾಡೋಕ್ಕಾಗಲ್ಲ. ಧರ್ಮಸ್ಥಳ ದೇವ್ರ ದುಡ್ಡು, ದೇವ್ರ ದುಡ್ಡು ಅಲ್ಲ ಸ್ವಾಮಿ ಇವು, ನಮ್ಮ ದುಡ್ಡು ನಮಗೆ ಚಕ್ರ ಬಡ್ಡಿ ರೂಪದಲ್ಲಿ ವಸೂಲು ಮಾಡ್ತಿದ್ದಾರೆ. ನಮ್ಮ ಉಳಿತಾಯ ದುಡ್ಡು ಕೋಟಿಗಟ್ಟಲೆ ಕೊಳ್ತಾ ಇದೆ. ಒಂದು ವರ್ಷಕ್ಕೆ ಐನೂರ ಇಪ್ಪತ್ತೆಂಟು ಕೋಟಿ ಉಳಿತಾಯ ದುಡ್ಡು. ಹತ್ತು ವರ್ಷಕ್ಕೆ ಲೆಕ್ಕ ಹಾಕ್ಕೊಂಬನ್ನಿ. ನಾನು ಯಾವುದು ಹೇಳ್ದು ಯಾವುದು ಸುಳ್ಳಲ್ಲ. ಕೆಲವು ಸಂಘದಲ್ಲಿ ಇಪ್ಪತ್ತು ರೂಪಾಯಿ, ಹತ್ತು ರೂಪಾಯಿ, ಐವತ್ತು ರೂಪಾಯಿವರೆಗೂ ಕಟ್ಸ್ಕೊತಿದ್ದಾರೆ. ಬರೀ ಮ್ಯಾಕ್ಸಿಮಮ್ ಇಪ್ಪತ್ತು ರೂಪಾಯಿ ಲೆಕ್ಕ ಹಾಕಿರೋ ಅಷ್ಟಾಗ್ತದೆ ದುಡ್ಡು. ಐದು ಎರಡು ಹತ್ತು, ಬರೀ ಐದು ಐವತ್ತು ಲಕ್ಷ ಜನಸಂಖ್ಯೆ, ಐವತ್ತು ಜನಸಂಖ್ಯೆ, ಐವತ್ತು ಲಕ್ಷ ಜನಸಂಖ್ಯೆ ಲೆಕ್ಕ ಹಾಕಿರೋ ಸಮೇತ ಐದು ಎರಡು ಹತ್ತು, ಹತ್ತು ಕೋಟಿ, ತಿಂಗಳ ನಲವತ್ತು ಕೋಟಿ. ಎಲ್ಲಿದೆ ಸ್ವಾಮಿ E T I T department ಎಲ್ಲಿದೆ? ಎಲ್ಲ ಅವ್ರ ಅಂಡರ್ನಲ್ಲಿದೆ. ಯಾವ ಅಂಡರ್ನಲ್ಲಿ? S K R D P ಅಂಡರ್ನಲ್ಲಿದೆ. ಹ್ಞೂ ಹ್ಞೂ ಏನು ಮಾಡೋಕ್ಕಾಗಲ್ಲ ಸ್ವಾಮಿ. ಬರೀ ಉಳಿತಾಯ ದುಡ್ಡು ಅಷ್ಟು. ವಾರಕ್ಕೆ ಹತ್ತು ಕೋಟಿ ಕಲೆಕ್ಷನ್ ಆಗುತ್ತೆ ಬೈ ಕ್ಯಾಶ್, ಹಾರ್ಡ್ ಕ್ಯಾಶ್. ಒಂದು ಮನೆಯಲ್ಲಿ ಬರೀ ಒಂದು ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ದುಡ್ಡಿದ್ರೆ ಬಂದು ಸೀಸ್ ಮಾಡ್ಕೊಂಡು ಹೋಗ್ತಾರೆ. ಹ್ಞೂ ಇದಕ್ಕೆ ಯಾವ್ದು ಲೆಕ್ಕ ಇದೆ ಸ್ವಾಮಿ? ಇದಕ್ಕೆ ಲೆಕ್ಕನೇ ಇಲ್ಲ, ಬುಕ್ಕನೇ ಇಲ್ಲ. ನಾ ಸಾಲ ಬರೀ ಒಂದೊಂದು ಸಾವಿರ ಅಂತ ಲೆಕ್ಕ ಹಾಕಿದ್ದು ಎಷ್ಟು ಕೋಟಿ ಆಗ್ತವೆ? ಅಷ್ಟು ಕೋಟಿ ದುಡ್ಡು ಬೈ ಕ್ಯಾಶ್. ಮತ್ತು ಫೋನ್ಪೇ ಇಲ್ಲ, ಗೂಗಲ್ ಪೇ ಇಲ್ಲ, ನೆಟ್ ಬ್ಯಾಂಕಿಂಗ್ ವ್ಯವಸ್ಥೆನೇ ಇಲ್ಲ. ಇದನ್ನ ಮನಿ ಲ್ಯಾಂಡ್ರಿಂಗ್ ಅಂತಿರೋ, ಅಕ್ರಮ ಬಡ್ಡಿ ದಂಧೆ ಅಂತಿರೋ, ಅದು ನಿಮಗೆ ಬಿಟ್ಟಿದ್ದು, ನಾವೇನು ಹೇಳೋಕ್ಕಾಗಲ್ಲ. ನೋಡಿ, ಹೋದ ತಿಂಗಳು ಸುಗ್ರೀವಾಜ್ಞೆ ಬಂದಿತ್ತು, ಸುಗ್ರೀವಾಜ್ಞೆ ಸಮೇತ ಪಾಸ್ ಆಗಿದೆ. ಯಾವುದೇ ಆರ್ ಬಿ ಐ ಲೈಸೆನ್ಸ್ ಇಲ್ಲದ ಸಂಘ, ಫೈನಾನ್ಸ್, ಮೈಕ್ರೋ ಫೈನಾನ್ಸ್ ಸಂಘ ಇರಲಿ, ಯಾವುದೇ ಇರಲಿ, ಅಂಥ ಸಂಘದವರು ಇಲ್ಲ ಫೈನಾನ್ಸ್ನವರು ಸಾಲ ಕೊಟ್ಟಿದ್ದರೆ ಮುಟ್ಟಿದೆ ಎಂದು ತಿಳ್ಕೋಬೇಕು. ಇದನ್ನ ನೆನ್ಪಿಟ್ಕೊಳ್ಳಿ. ಕೇಳಿ ಆರ್ ಬಿ ಐ ಲೈಸೆನ್ಸ್ ಇದೆಯಾ ಅಂತ ಚೆಕ್ ಮಾಡಿಸಿ. ಆರ್ ಬಿ ಐ ಲೈಸೆನ್ಸು ಅದನ್ನೇನು ಫೇಕ್ ಮಾಡೋಕ್ಕಾಗಲ್ಲ. ಫೇಕ್ ಮಾಡಿದಾದರೆ ಕೇಸ್ ಆಗುತ್ತೆ. ಕೇಳಿ ಕೇಳಿ ನೋಡಿ ಕಟ್ಟಿ. ಕಟ್ಟಬೇಡ ಅಂತ ನಾನು ಹೇಳ್ತಿಲ್ಲ. ರೂಲ್ಸು ರೆಗ್ಯುಲೇಷನ್ ಪ್ರಕಾರ ಕಟ್ಟಿ. ತಿಂಗಳಿಗೊಮ್ಮೆ ಇಲ್ಲ ಮೂರು ತಿಂಗಳಿಗೊಮ್ಮೆ ಕಟ್ಟಿ. ಬ್ಯಾಂಕಲ್ಲೇ ಹೋಗಿ ಕಟ್ಟಿ. ದಯವಿಟ್ಟು ಯಾವುದೇ ಒಂದು ಕನೆಕ್ಷನ್ ಪಾಯಿಂಟ್ಗೆ ಹೋಗಿ ಕಟ್ಟಬೇಡಿ. ಯಾಕಂದ್ರೆ ನನಗೆ ಆಗಿದೆ ಅನ್ಯಾಯ. ನನಗೆ ಹೇಳ್ದಲ್ಲೇ ಕೇಳ್ದಲ್ಲ ನನ್ನ ಇನ್ಸೂರೆನ್ಸ್ ದುಡ್ಡು ಕಟ್ ಮಾಡ್ಕೊಂಡಿದ್ದಾರೆ, ನಾನು ಸಾಲ ಕಟ್ಟಿರ್ತಕ್ಕಂಥ ದುಡ್ಡನ್ನ.
ಸರಿ, ಇನ್ಸೂರೆನ್ಸ್ ದುಡ್ಡು ಕಟ್ ಮಾಡ್ಕೊಂಡ್ರೆ ನಾನು ಜೀವ ಭದ್ರ ಭದ್ರತೆ ಅಂತೇಳಿ ಅದಕ್ಕೊಂದು ರೆಸಿಪ್ಟ್ ಬೇಕಲ್ವಾ? ರೆಸಿಪ್ಟ್ ಇನ್ನು ಇದುವರೆಗೂ ಕೊಟ್ಟಿಲ್ಲ. ದುಡ್ಡು ಮಾತ್ರ ಕಟ್ಸ್ಕೊಂಬೋದು ಮಾತ್ರ ಇವಾಗಲೇ ಕಟ್ಸ್ಕೊತಾರೆ, ರೆಸಿಪ್ಟ್ ಮಾತ್ರ ಅರ್ಜಿಯಾಗಿ ತೊಗೋಬೇಕಂತೆ. ಏನು ರೀ ಸ್ವಾಮಿ ಇದು? ಯಾವುದೇ ಒಂದು ಇನ್ಸೂರೆನ್ಸ್ ಕಂಪ್ನಿಯಲ್ಲಿ ಇನ್ಸೂರೆನ್ಸ್ ಅಮೌಂಟ್ ಕಟ್ಟಿದ ತಕ್ಷಣವೇ ಆವಾಗಿಂದಾಗಲೇ ಕೊಡ್ತಾರೆ ಬಿಲ್ಲು, ಇವ್ರು ಯಾಕ್ರಿ ಕೊಡೋದಿಲ್ಲ ರೆಸಿಪ್ಟು? ಕೇಳಿ, ಇನ್ನೂ ಎಷ್ಟು ಮಂಗಳ ಮಾಡ್ತಾರೋ ಗೊತ್ತಿಲ್ಲ. ನಮ್ಮ ಜನ ಹೆಂಗಂದರೆ ಯಾವುದು ಸುಳ್ಳಿರುತ್ತೋ ಅದಕ್ಕೆ ಜಾಸ್ತಿ ಸಪೋರ್ಟ್ ಮಾಡ್ತಾರೆ, ಸತ್ಯಕ್ಕೆ ಸಪೋರ್ಟ್ ಮಾಡೋದೇ ಇಲ್ಲ. ಅದಕ್ಕೂ ಒಂದು ಕಾರಣ ಇದೆ. ಯಾಕಂದರೆ ಆಧಾರ್ ಕಾರ್ಡು ಕೊಟ್ಟೇಟಿಗೆ ಸಾಲ ಕೊಡ್ತಾರಲ್ವ, ಲಕ್ಷಗಟ್ಟಲೆ ಸಾಲ ಕೊಡ್ತಾರೆ. ಯಾಕೆ ಸುಮ್ಮನೆ ಕಟ್ಕೊಂಡು ಹೋಗೋಣ ಬಿಡ್ರಿ. ಒಂದು ರೂಪಾಯಲ್ಲಿ ಎರಡು ರೂಪಾಯಿ ಅಲ್ಲ, ಮೂರು ರೂಪಾಯಿ ಬಡ್ಡಿ ಬೀಳಲಿ ಸ್ವಾಮಿ. ಕೂತ್ಕೊಂಡು ಲೆಕ್ಕ ಮಾಡಿ ಆರು ರೂಪಾಯಿ ಬಡ್ಡಿ ಬೀಳುತ್ತೆ. Six six rupees five six rupees ಬಡ್ಡಿ ಬೀಳುತ್ತೆ ಗೊತ್ತಾ? ಫೈವ್ರಿಂದ ಸಿಕ್ಸ್, ಐದರಿಂದ ಆರು ರೂಪಾಯಿ ಬಡ್ಡಿ ಲೆಕ್ಕ ಮಾಡಿ. ನಿಮ್ಮಿಷ್ಟ, ಅದ್ರ ಮೇಲೆ ಏನು ಮಾಡೋಕ್ಕಾಗಲ್ಲ. ನೋಡಿ ಸ್ವಾಮಿ, ನನಗೆ ಅನ್ಯಾಯ ಆಗಿದೆ ಅಂತೇಳಿ ನಾನು ಯೂಟ್ಯೂಬ್ ಚಾನಲ್ನಲ್ಲಿ ನ್ಯೂಸ್ ಚಾನಲ್ ಅಂತ ಕ್ರಿಯೇಟ್ ಮಾಡಿ ಬಿಡ್ತಾಯಿದ್ದೀನಿ ವೀಡಿಯೋಗಳ. ನನ್ನ ಮೇಲೆ ಬೇಕಾದ್ರೆ ಯಾವುದೇ ಕ್ರಮ ತಗೊಳ್ಳಿ, ನಾನು ಬೇಜಾರಾಗೋದಿಲ್ಲ. ನನಗೆ ನ್ಯಾಯ ಸಿಕ್ಕರೆ ಸಾಕು. ಕ್ರಮ ತಗೊಂಡ್ಮೇಲೆ ನನಗೆ ನ್ಯಾಯ ಸಿಕ್ಕರೆ ಸಾಕು. ನನಗೆ ಡೀಟೇಲ್ಸ್, ಪಾಸ್ಬುಕ್ಕ, ಬ್ಯಾಂಕ್ ಸ್ಟೇಟ್ಮೆಂಟು, ಉಳಿತಾಯದ ಖಾತೆ ಪುಸ್ತಕ, P R K bond, L I C bond. ನೋಡಿ, ದುಡ್ಡು ಕಟ್ಟಲಿಲ್ಲ ಅಂದರೆ ಸಾಯಿ ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರೆ ಅವರು? ಕ್ಲೈಮ್ ತಗೊಂಬೋಕ್ಕೋಸ್ಕರ. ಅದಕ್ಕೆ ಹೇಳ್ತಿರೋದು ನಿಮಗೆ, ಯಾವನ್ನು ಸಾಯಕ್ಕೆ ಹೋಗ್ಬೇಡ್ರಿ, ಲೆಕ್ಕ ಕೇಳ್ರಿ. ಇಲ್ಲಿಗೆ ನೀವು ಕಟ್ಟಿರ್ತಕ್ಕಂಥ ದುಡ್ಡು ಜಾಸ್ತಿ ಆಗಿದೆ. ಈಗ ಹತ್ತು ವರ್ಷದಿಂದ, ಕೆಲವರೊಂದು ಹನ್ನೆರಡು ವರ್ಷ, ಐದು ವರ್ಷದಿಂದ ಕಟ್ಟಿರ್ತಕ್ಕಂಥ ದುಡ್ಡೇ ಜಾಸ್ತಿ ಆಗಿದೆ. ಅದಕ್ಕೆ ಲೆಕ್ಕ ಕೇಳಿ. ಸರ್ಕಾರದಿಂದ ಸವಲತ್ತನ್ನು ಅವ್ರು ತಿಂತಿದ್ದಾರೆ, ನಮಗೆ ಕೊಡ್ತಾ ಇಲ್ಲ. ತಿಂತಿರೋದು S K R D P, ನಾವಲ್ಲ. ಜನಗಳು ಯಾವತ್ತೂ ಮೋಸ ಮಾಡಿಲ್ಲ ರೀ ಸಂಘಕ್ಕೆ. ಮೋಸ ಮಾಡಿರ್ತಕ್ಕಂಥದ್ದು S K R D P. ತಿರುಗಿ ಬೀಳಿ, ಒಬ್ಬರಲ್ಲ. ನಾನೊಬ್ಬನೇ ಊರಲ್ಲಿ ನಾ ಎತ್ತು ಕಟ್ಟಿ, ನಾನೊಬ್ಬನೇ ಊರಲ್ಲಿ ಸ್ಟಾಪ್ ಮಾಡಿದ್ದು. ಈಗ ನನಗೆ ನನ್ನ ಸೇರ್ಕೊಂಡು ಇನ್ನೂ ಒಂದು ಹತ್ತು ಜನ ಸೇರ್ಕೊಂಡಿದ್ದಾರೆ. ನಮ್ಮ ಪಕ್ಕದೂರಲ್ಲೆಲ್ಲ ಇನ್ನು ಸ್ಟಾಪ್ ಮಾಡ್ತಾನೆ ಇದ್ದಾರೆ. ನೀವು ಕೇಳಿ, ಲೆಕ್ಕ ಕೇಳಿ ಕಟ್ಟಿ. ನಾನು ಬ್ಯಾಡ ಅಂತ ಹೇಳ್ತಾ ಇಲ್ಲ. ಲೆಕ್ಕ ನೋಡಿಬಿಟ್ಟು ಕಟ್ಟಿ. ಪ್ರತಿಯೊಂದಕ್ಕೂ ದಾಖಲೆ ಬೇಕು. ಹತ್ತು ರೂಪಾಯಿ ಕಮ್ಮಿ ಇದ್ರೆ ವಾಪಸ್ ಕಳಿಸ್ತಾರಲ್ವಾ? ಕೇಳಿ ಈಗ ಲೆಕ್ಕ ಕೊಡ್ತಾರಂಗೆ ನೋಡೋಣ, ಮನೆ ಮುಂದಕ್ಕೆ ಬರ್ತಾರಂಗೆ ನೋಡೋಣ. ಬಂದರೆ ವೀಡಿಯೋ ಮಾಡ್ಕೊಳ್ಳಿ. ನನ್ನ ನಂಬರ್ ಇದೆ ನೋಡಿ, ಡಿಸ್ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಹಾಕಿ ನೋಡಿರಿ. ನನ್ನ ನಂಬರಿಗೆ ಫೋನ್ ಮಾಡಿ ಮಾತಾಡ್ತೀನಿ, ಅವ್ರ ಹತ್ರನೇ ಮಾತಾಡ್ತೀನಿ ನಾನು. ಗೊತ್ತಾಗಲಿಲ್ಲ ನಮಗೆ ಫೋನ್ ಮಾಡಿ. ಜನ ಜಾಗೃತವಾಗಿ. ಇದೆಲ್ಲ ಬೈಲಿಗೆ ಬಂದಿದ್ದು ಯಾರಿಂದ ಗೊತ್ತಾ? ಸೌಜನ್ಯ ಹೋರಾಟಗಾರರಿಂದ. ಹೆಮ್ಮೆಯಿಂದ ಹೇಳ್ಕೊತೀನಿ.
ಅವರೇ ಈ ದಂಧೆಯನ್ನು ಬಯಲಿಗೆ ಹಾಕಿರ್ತಕ್ಕಂಥದ್ದು. ಅವರಿಂದಲೇ ಧರ್ಮಸ್ಥಳದ ಅವ್ಯವಹಾರ ಎಲ್ಲ ಬಯಲಿಗೆ ಬಿದ್ದಿರೋದು. ತಿಳ್ಕೊಳ್ಳಿ. ಧರ್ಮಸ್ಥಳ ಏನು ನಿಯತ್ತಾಗೈತೆ, ಧರ್ಮಸ್ಥಳದ ಸಂಘ ನಿಯತ್ತಾಗೈತೆ ಸ್ವಾಮಿ. ಧರ್ಮಸ್ಥಳದಲ್ಲೇ ನಿಯತ್ತಿಲ್ಲ. ಅಲ್ಲಿ ಆಗಿರ್ತಕ್ಕಂಥ ಕೊಲೆ ಸುಲಿಗಳಿಗೆ ನಿಯತ್ತಾಗಿ ಅವ್ರು ಯಾರಂಬುದು ಕಂಡಿಡಿಯೋಕ್ಕಾಗಿಲ್ಲ. ಇನ್ನು ಈ ದುಡ್ಡು ನಿಯತ್ತ ನಾವು ಕಟ್ತಾಯಿದ್ದೀವಿ. ದೇವ್ರ ದುಡ್ಡು, ದೇವ್ರ ದುಡ್ಡು, ದೇವ್ರ ದುಡ್ಡು ಅಲ್ಲ ಸ್ವಾಮಿ, ಇವು ನಮ್ಮಂಥರ ದುಡ್ಡು. ಲೆಕ್ಕ ಕೇಳಿ. ಸರಿ ಫ್ರೆಂಡ್ಸ್, ಸರಿ ಇದ್ದರೆ ಸರಿ ಅನ್ನಿ, ತಪ್ಪಿದ್ರೆ ತಪ್ಪನ್ನಿ. ಇನ್ನೇನಾದರೂ ತಿದ್ದಿಕೋಬೇಕಂದ್ರೆ ಕಾಮೆಂಟ್ನಲ್ಲಿ ಹಾಕಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಫ್ರೆಂಡ್ಸ್, ಹೇಳೋದಿಷ್ಟೇ, ಜನ ಜಾಗೃತಿ ಆಗಬೇಕಷ್ಟೇ. ಇಲ್ಲಾಂದರೆ ಕಟ್ಟರಿದ್ದರೆ ಕಟ್ಸ್ಕೊಂತಲೇ ಇರ್ತಾರೆ. ನೋಡಿ, ನಿಷ್ಠುರಾಗಕ್ಕೆ ಹೋಗ್ಬೇಡಿ. ನೋಡ್ರಿ, ಅವ್ರು ಬಂದು ಬೇಡ ಅಂತಾರೆ, ಇವ್ರು ಬಂದು ಬೇಡ ಅಂತಾರೆ, ಅವೆಲ್ಲ ಇಟ್ಕೋಬೇಡ್ರಿ. ನಿನ್ನ ಲೆಕ್ಕ ನೀನು ಕೇಳಿ. ಫಸ್ಟ್ ನೀನು ಸ್ಟಾರ್ಟ್ ಸ್ಟಾರ್ಟ್ ಮಾ ಸ್ಟಾರ್ಟ್ ಮಾಡು, ನೆಕ್ಸ್ಟ್ ಇನ್ನೊಬ್ಬರು. ಫಸ್ಟ್ ನಿನ್ನ ಕಾನೂನು ನೀನು ಕೈ ತಗೋ, ಬೇರೆ ಯಾಕೆ ಕೊಡ್ತೀಯ ನಿನ್ನ ಕಾನೂನನ್ನ? ಕಾನೂನು ರೀತಿ ಏನೇನು ನಡಿಬೇಕೋ ಅದು ನಡೀಲಿ, ಯಾವುದಕ್ಕೆ ಹೆದರಬೇಡಿ ಫ್ರೆಂಡ್ಸ್. ಇನ್ನೇನಾದ್ರು ಡೌಟ್ ಇದ್ದರೆ ನನಗೆ ಫೋನ್ ಮಾಡಿ ಕೇಳಿ, ಹೇಳ್ತೀನಿ. ನಾನು ಮೂರು ತಿಂಗಳಿಂದ ಚೆಕ್ ಮಾಡಿ ಆಮೇಲೆ ಸ್ಟಾಪ್ ಮಾಡಿರೋದು, ಹಾಗಾಗಿ ಹೇಳ್ತಿರೋದು. ಬಡ್ಡಿ ಲೆಕ್ಕ ಮಾಡ್ಕೊಂಬನ್ನಿ. ಬರೀ ದುಡ್ಡಿಗೆ ಬಡ್ಡಿ ಅಲ್ಲ ರೀ, ಅದರಲ್ಲಿ ಸಣ್ಣ ಸಣ್ಣ ಸೇರ್ಕೊತವೆ. ನೂರ ಎಂಬತ್ತು, ಮುನ್ನೂರ ಅರವತ್ತೈದು ನಮ್ಮೂರಲ್ಲಿ ಸೇರ್ಕೊಂಡಿದ್ದಾವೆ. ಅದನ್ನ ಸಮೇತ ಹಾಕ್ತೀನಿ ನಿಮಗೆ. ಹಾಕಿದ್ನು ಹಾಕ್ತೀನಿ ಸಮೇತ, ಫೋಟೋ ಸಮೇತ ಹಾಕ್ತೀನಿ. ಮುನ್ನೂರ ಅರವತ್ತು ಅದು ಏನಂಬುದು ಗೊತ್ತೇ ಇಲ್ಲ, ಸದಸ್ಯರಿಗೆ ಗೊತ್ತಿಲ್ಲ. ಮುನ್ನೂರ ಐವತ್ತು ರೂಪಾಯಿ, ಮುನ್ನೂರ ಅರವತ್ತೈದು ರೂಪಾಯಿ ಸಾಲ ಕೊಟ್ಟಿದ್ದಾರೆ, ದಿನ ಒಂದು ರೂಪಾಯಿ ಹಂಗೆ. ಅದು ಯಾವುದೋ ಗೊತ್ತಿಲ್ಲ, ಸದಸ್ಯರಿಗೆ ಗೊತ್ತಿಲ್ಲ. ಹಾಗೆ ನಿಮ್ಮವು ಯಾವ ಯಾವ ಅಡ್ಜಸ್ಟ್ ಆಗಿದ್ದಾವೋ, ಯಾವ ಸೇರ್ಕೊಂಡಿದ್ದಾವೋ ಕೇಳಿ ನೋಡಿ. ಓಕೆ ಫ್ರೆಂಡ್ಸ್, ಒಂದು ವಾರ ಮೇಲೆ ಆಯಿತು ಯೂಟ್ಯೂಬ್ ಚಾನಲ್ಗೆ ಬರ್ದ, ಲೈವ್ ಬರ್ದ. ಲೈವ್ ಎಂಬುದು ಗೊತ್ತಿಲ್ಲ ನನಗೆ. ವೀಡಿಯೋ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ದಂತೆ ಗೊತ್ತು ನನಗೆ. ನಮ್ಗೆ ಏನಂಬುದೇ ಗೊತ್ತಿದ್ದಿಲ್ಲ. ಈ ಅವ್ಯವಹಾರದ ಬಗ್ಗೆ ಏನಾದರೂ ಒಂದು ಮಾಡ್ಬೇಕಂತೇಳಿ ಮಾಡ್ತಾಯಿದ್ದೀನಿ. ಈ ಚಾನಲಿಗೆ ನನ್ನ ದುಡ್ಡು ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ. ನಾಲ್ಕು ಜನಕ್ಕೆ ಒಳ್ಳೇದಾದರೆ ಸಾಕು, ಅಷ್ಟೇ ನಾನು ಬೇಡ್ಕೊಳ್ತಿರೋದು. Okay friends, thank you. Keep watching, support ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ, ಜೈ ಕರ್ನಾಟಕ.